ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ನನ್ನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಯಾವ ವಿಶೇಷ ವಿಡಿಯೋ ಅಂದರೆ, ಹನುಮಂತನಿಗೆ ಯಾವ ಎಣ್ಣೆಯ ದೀಪ ಹಚ್ಚಿದ್ರೆ ನಮ್ಮ ಕಷ್ಟಗಳು ದೂರ ಆಗುತ್ತೆ ಎಂಬ ವಿಶೇಷ ವಿಡಿಯೋದೊಂದಿಗೆ ಬಂದಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲನ್ನ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನಿವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವಂತೂ ಮನೆಯಲ್ಲಿ ದೇವರಿಗೆ ಡೈಲಿ ದೀಪ ಅಂತೂ ಹಚ್ತಾನೆ ಇರ್ತೀವಿ. ದೇವರು ದೇವಸ್ಥಾನಕ್ಕೆ ಕೂಡ ಹೋದಾಗ ದೀಪ ಹಚ್ತಾನೆ ಇರ್ತೀವಿ ಅಲ್ವಾ? ಅಂತಹ ಸಂದರ್ಭದಲ್ಲಿ ನಾವು ಪ್ರತಿನಿತ್ಯವೂ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡುತ್ತೇವೆ. ಹಾಗೆ ಹನುಮಂತನನ್ನು ಪೂಜಿಸುವುದು ಮಂಗಳವಾರ ಶುಭ ದಿನವೆಂದು ಕೂಡ ಹೇಳ್ಬೋದು. ಹನುಮಂತನಿಗೆ ಪ್ರಿಯವಾದ ಎಣ್ಣೆಯಿಂದ ದೀಪವನ್ನು ಹಚ್ಚಿಡಬೇಕು. ಮಂಗಳವಾರ ಹನುಮಂತನಿಗೆ ಯಾವ ದೀಪ ಹಚ್ಚಿಟ್ಟರೆ ಹಣದ ಸಮಸ್ಯೆ ದೂರ ಆಗುತ್ತದೆ? ಮಂಗಳವಾರ ಹನುಮಂತನಿಗೆ ಈ ದೀಪ ಹಚ್ಚಿಡಿ. ನಾವೆಲ್ಲ ಹನುಮಂತನನ್ನು ಕಷ್ಟ ಪರಿಹರಿಸುವ ದೈವ ಎಂದು ನಾವೆಲ್ಲ ತುಂಬ ನಂಬಿಕೆ ಇಟ್ಟು ಹನುಮಂತನನ್ನು ಸಂಕಟ ಮೋಚಕ ಎಂದು ಕರೆಯುತ್ತೇವೆ. ಈ ಹೆಸರನ್ನು ಕರೆಯಲು ಮುಖ್ಯ ಕಾರಣ ಕೂಡ ಇದೆ. ಅದೇನೆಂದರೆ, ಹನುಮಂತನನ್ನು ತನ್ನ ಭಕ್ತರು ಕಷ್ಟದಲ್ಲಿದ್ದಾರೆ ಎಂದು ತಿಳಿದ ತಕ್ಷಣ ನಮ್ಮ ಹನುಮಂತ ಏನು ಮಾಡ್ತಾರೆ? ಅವರ ಸಹಾಯಕ್ಕೆ ಬರುತ್ತಾರೆ. ಅವರನ್ನು ಕಷ್ಟಗಳಿಂದ ಕೂಡ ಹೊರತರುತ್ತಾರೆ. ಒಂದು ವೇಳೆ ನೀವು ಜೀವನದಲ್ಲಿ ಯಾವುದೇ ಅಡೆತಡೆಗಳು ಸುತ್ತುವರೆದಿದ್ದರೆ, ಹಣಕಾಸಿನ ಸಮಸ್ಯೆ ಇದ್ದರೆ ಹನುಮಂತನಿಗೆ ಯಾವ ಎಣ್ಣೆ ದೀಪ ಹಚ್ಚಿಡಬೇಕು, ಹಾಗೆ ದೀಪ ಹಚ್ಚುವುದರ ಪ್ರಯೋಜನವೇನು ನಾವು ತಿಳಿಯೋಣ. ಮಂಗಳವಾರ, ಶನಿವಾರ ನಾವೆಲ್ಲರೂ ಮಂಗಳವಾರ ಆಗ್ಬೋದು, ಸೋಮವಾರ ಆಗ್ಬೋದು, ಹಾಗೆ ಶನಿವಾರ ಆಗ್ಬೋದು, ನಾವು ಶನಿಮಾತ್ಮ ಹನುಮಂತ ದೇವರಿಗೆ ಪೂಜೆ ಸಲ್ಲಿಸ್ತೇವೆ ಅಲ್ವಾ? ಹಾಗೆ ಮಂಗಳವಾರ ನಂಬಿಕೆ ಇಟ್ಟು ಪೂಜೆ ಮಾಡಿ, ಹಾಗೆ ಶನಿವಾರನೂ ಕೂಡ ಮಾಡಬಹುದು. ಆದರೆ ಮಂಗಳವಾರ ತುಂಬ ಒಳ್ಳೆ ವಾರ ಎಂದು ಹೇಳ್ಬೋದು. ಮಂಗಳವಾರ ದಿನದಂದು ನಾವು ಹನುಮಂತನನ್ನು ಯಾವುದೇ ಸರಳ ಕೆಲಸ ಮಾಡಿದರೂ ಕೂಡ ಅದರಿಂದ ನಾವು ತುಂಬ ಪ್ರಯೋಜನ ಪಡ್ಕೋತೀವಿ. ನಾವು ಭಕ್ತಿಯಿಂದ ದೇವರಿಗೆ ಪೂಜೆ ಮಾಡ್ತೀವಲ್ವ, ಮಾಡಿದಾಗ ನಮ್ಮ ಕಷ್ಟ ಕೂಡ ಪರಿಹಾರ ಆಗುತ್ತೆ. ಹಾಗೆ ನಮ್ಮ ಮನಸ್ಸಿಗೂ ಕೂಡ ಖುಷಿಯಾಗುತ್ತೆ ಅಲ್ವಾ. ಒಬ್ಬ ವ್ಯಕ್ತಿ ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ, ಹಾಗೆ ಒತ್ತಡದಿಂದ ಬಳಲುತ್ತಿದ್ದರೆ ಮಂಗಳವಾರದಂದು ಹನುಮಂತನಿಗೆ ಪ್ರಿಯವಾದ ಎಣ್ಣೆಯಿಂದ ಪೂಜೆ ಸಲ್ಲಿಸಿದರೆ ಮಂಗಳವಾರದ ದಿನ ಎಳ್ಳೆಣ್ಣೆಯ ದೀಪ ಕೂಡ ಹಚ್ಚಬಹುದು. ನೀವು ಮಂಗಳವಾರ ಎಳ್ಳೆಣ್ಣೆ ದೀಪವನ್ನು ಹನುಮಂತನಿಗೆ ಹಚ್ಚುವುದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ದೂರ ಆಗುವುದು. ಈ ದಿನದಂದು ಹನುಮಂತನಿಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚುವುದರಿಂದ ಮನಸ್ಸಿಗೆ ಶಾಂತಿ, ತಾಳ್ಮೆ ಮತ್ತು ಮಾನಸಿಕ ಸಂತೋಷ ಕೂಡ ದೊರೆಯುತ್ತದೆ. ಹಾಗೆ ನಮ್ಮ ಮನಸ್ಸು ಸಮತೋಲನದಲ್ಲಿ ಇರುತ್ತದೆ. ಎಳ್ಳೆಣ್ಣೆ ದೀಪ ಹಚ್ಚುವುದರಿಂದ ಮನಸ್ಸಿಗೆ ಸ್ಥಿರತೆ ಮತ್ತು ಆಂತರಿಕ ಶಕ್ತಿ ಹೆಚ್ಚುತ್ತದೆ. ಒಬ್ಬ ವ್ಯಕ್ತಿ ಜೀವನವು ಅಪೂರ್ಣವೆನ್ನುವುದು ಭಾವನೆ ಮೂಡಲು ಪ್ರಾರಂಭವಾಗುತ್ತದೆ. ಆತನಿಗೆ ಹಣಕಾಸಿನ ಸಮಸ್ಯೆ ಕಾಡಲು ಪ್ರಾರಂಭವಾಗುತ್ತದೆ. ಹಾಗೆ ಅವರ ಜೀವನದಲ್ಲಿ ಹಿನ್ನಡೆ ಆಗ್ತಾ ಇರುತ್ತೆ. ವ್ಯಾಪಾರ ಮಾಡ್ತಾ ಇದ್ರೆ ಅವ್ರಿಗೆ ವ್ಯಾಪಾರ ಆಗ್ತಾ ಇರೋದಿಲ್ಲ, ಮತ್ತು ಅವ್ರಿಗೆ ಯಾವುದೇ ಕೆಲಸ ಮಾಡಿದ್ರೂ ಅದರಲ್ಲಿ ಅಭಿವೃದ್ಧಿ ಕೂಡ ಆಗ್ತಾ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಮಂಗಳವಾರ ಸಾಸಿವೆ ಎಣ್ಣೆ ಕೂಡ ಹಚ್ಚಬೇಕು. ಸಾಸಿವೆ ಎಣ್ಣೆದ ದೀಪನ ಹಚ್ಚಿದ್ರೆ ಅವರು ಕಷ್ಟಗಳು ಪರಿಹಾರ ಆಗುತ್ತೆ. ಹಾಗೆ ಸಾಸಿವೆ ಎಣ್ಣೆ ದೀಪ ಹಚ್ಚುವುದರಿಂದ ನಕಾರಾತ್ಮಕ ಶಕ್ತಿಯನ್ನು ನಾಶ ಮಾಡುತ್ತದೆ. ಈಗ ನಾವು ದೇವಸ್ಥಾನದಲ್ಲೆಲ್ಲ ನೋಡ್ತೀವಲ್ವ, ಹೋಮ ಮಾಡುವಾಗೆಲ್ಲ ಏನು ಮಾಡ್ತಾರೆ ಹೇಳಿ? ಬಿಳಿ ಸಾಸಿವೆನ ಹೋಮಕುಂಡ ಒಳಗಡೆ ನಿಮ್ಮ ಕಷ್ಟ ಪರಿಹಾರ ಆಗಲಿ ಅಂತ ಬೇಡ್ಕೊಂಡು ಹಾಕಿ ಅಂತ ಬಿಳಿ ಸಾಸಿವೆನ ಹೋಮಕುಂಡ ಒಳಗೆ ಹಾಕ್ತಾರಲ್ವ, ಹಾಗೆ ಅಂಗಡಿಯಲ್ಲೂ ಕೂಡ ಸಾಸಿವೆ ಎಣ್ಣೆ ಸಿಗುತ್ತೆ. ನೀವು ಹನುಮಂತನಿಗೆ ಮಂಗಳವಾರ ಸಾಸಿವೆ ಎಣ್ಣೆಯ ದೀಪ ಹಚ್ಚುವುದರಿಂದ ನಿಮ್ಮ ಕಷ್ಟಗಳು ದೂರ ಆಗುತ್ತವೆ. ಹಾಗೆ ಜೀವನದಲ್ಲಿ ನಾವು ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟವನ್ನು ಪಡೆದುಕೊಳ್ಳಲು ಮಂಗಳವಾರ ಶುದ್ಧ ಹಸುವಿನ ತುಪ್ಪದಿಂದ ದೀಪ ಹಚ್ಚುವುದರಿಂದ, ಹನುಮಂತನಿಗೆ ಪ್ರಿಯವಾದ ತುಪ್ಪದ ದೀಪ ಹಚ್ಚುವುದರಿಂದ ಮನೆಗೆ ನಕಾರಾತ್ಮಕ ಶಕ್ತಿ ಬರುತ್ತೆ, ನಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ. ಹಾಗೆ ಶುಭ ವಾತಾವರಣ ನಮ್ಮ ಮನೆಯಲ್ಲಿ ಕಾಣಬಹುದು. ಹನುಮಂತನಿಗೆ ಪ್ರಿಯವಾದ
ತುಪ್ಪದ ದೀಪ. ತುಪ್ಪದ ಎಣ್ಣೆ ಅಂದರೆ ಅಂಗಡೀಲಿ ಸಿಗುತ್ತಲ್ಲ, ಅದು ಎಲ್ಲ ಲೋಕಲ್ ಅಂದರೆ ಅಂಗಡೀಲಿ ಸಿಗೋದ್ರಲ್ಲಿ ಕೆಮಿಕಲೆಲ್ಲ ಬೆರೆಸಿರ್ತಾರೆ. ಹಾಗಾಗಿ ನಾವು ಮನೆಯಲ್ಲೇ ಮಾಡ್ತೀವಲ್ವ ತುಪ್ಪನ, ಹಾಲೊಂದು ಕೆನೆ ಎತ್ಕೊಂಡು ಮನೆಯಲ್ಲೇ ಮಾಡ್ತೀವಲ್ಲ, ಅದು ನಮ್ಮ ಕೈಯಾರೆ ಮಾಡಿರೋದ್ರಿಂದ ನಾವು ತುಪ್ಪದ ದೀಪವನ್ನು ಹನುಮಂತನಿಗೆ ಹಚ್ಚುವುದರಿಂದ ನಮ್ಮ ಹಣಕಾಸಿನ ಸಮಸ್ಯೆ ಕೂಡ ದೂರ ಆಗುತ್ತದೆ. ಆದರೆ ನೀವು ಹೇಳಿದ್ರೆ ನಾವು ಮಾಡಿಬಿಡ್ಬೇಕಾ ಅಂತ ಕೆಲವರು ಪ್ರಶ್ನೆ ಮಾಡಬಹುದು. ನಾದ್ರೆ ಅಂತ ಅಲ್ಲ, ನೀವು ಹನುಮಂತನಿಗೆ ಭಕ್ತಿ ಶ್ರದ್ಧೆಯಿಂದ ಮಾಡಿದ್ರೆ ಖಂಡಿತ ನಾವು ಮಾಡಿರೋ ಕೆಲಸ ನಮಗೆ ಫಲ ಕೂಡ ಸಿಗುತ್ತದೆ. ಯಾವುದೇ ಕೆಲಸ ಮಾಡಲಿ ನಾವು ಭಕ್ತಿ ಶ್ರದ್ಧೆಯಿಂದ ಮಾಡಿದ್ರೆ ನಾವು ಮಾಡುವ ಕೆಲಸಗಳಲ್ಲಿ ನಮಗೆ ಜಯ ಕೂಡ ಸಿಗುತ್ತದೆ. ಹಾಗೆ ನಾನು ಹೇಳಿದ್ದೀನಲ್ವ, ಎಳ್ಳೆಣ್ಣೆ ದೀಪ ಹಚ್ಚಬಹುದು, ಹಾಗೆ ಸಾಸಿವೆ ಎಣ್ಣೆ ದೀಪ, ತುಪ್ಪದ ದೀಪ, ಇದು ಮೂರನ್ನು ಕೂಡ ನೀವು ಹಚ್ಬೋದು. ಶನಿವಾರನೂ ಕೂಡ ನೀವು ಮಾಡಬಹುದು. ಆದರೆ ಈ ಎಣ್ಣೆಯ ದೀಪವನ್ನು ಮಂಗಳವಾರ ನೀವು ಮಾಡುವುದರಿಂದ ಅತಿ ಹೆಚ್ಚು ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ನನ್ನ ಈ ವಿಡಿಯೋ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಶುಭವಾಗಲಿ.